ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಂದು ಬಾದಾಮಿ ತಾಲೂಕಿನಲ್ಲಿ ಜನರೊಂದಿಗೆ ಜನತಾದಳ ಅಭಿಯಾನ ಕಾರ್ಯಕರ್ತರ ಸಭೆಯಲ್ಲಿ ರಾಜ್ಯ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹಾಗೂ ಮಾಜಿ ಸಚಿವರು, ಶಾಸಕರು ಭಾಗಿಯಾಗಿದ್ದರು. ಈ ಅಭಿಯಾನದ ಕಾರ್ಯಕ್ರಮದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಕಾಂಗ್ರೆಸ್ಸನ್ನ ತರಾಟೆಗೆ ತೆಗೆದುಕೊಂಡರು. ಈ ಮೊದಲು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ರಾಜಕೀಯ ಮರುಜನ್ಮ ನೀಡಿರುವ ಬಾದಾಮಿ ಮತಕ್ಷೇತ್ರಕ್ಕೆ ಅವರು ನೀಡಿರುವ ಕೊಡುಗೆ ಶೂನ್ಯ ಎಂದರು. ಹಾಗೂ ನಮ್ಮ ಜೆಡಿಎಸ್ ಪಕ್ಷ ಹೆತ್ತ ತಾಯಿ ಇದ್ದಂತೆ, ಪಕ್ಷಕ್ಕೆ ಮೋಸ ಮಾಡಿ ಕಾಂಗ್ರೆಸ್ ಸೇರಿದ್ರು. ಆದರೆ ಜನರ ಮುಂದೆ ದೇವೇಗೌಡರು ನನ್ನನ್ನ ಉಚ್ಚಾಟಿಸಿದ್ದಾರೆ ಎಂದು ಹೇಳಿದ್ರು. ಆದರೆ ಪಕ್ಷ ಅವರಿಗೆ ಯಾವತ್ತೂ ಮೋಸ ಮಾಡಿರುವುದಿಲ್ಲ ಎಂದು ಸಭೆಯಲ್ಲಿ ಹೇಳಿದ್ರು. ಸಿದ್ದರಾಮಯ್ಯನವರು ಈ ಕ್ಷೇತ್ರಕ್ಕೆ ತುಂಬಾ ಅನ್ಯಾಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಾದಾಮಿಯನ್ನ ಅಭಿವೃದ್ಧಿಪಡಿಸುವುದೇ ನನ್ನ ಗುರಿ ಎಂದು ಹೇಳಿದ್ರು. ವರದಿ ಒಳೆಯಪ್ಪ ಕಂಬಾರ್, ವಿವ ನ್ಯೂಸ್, ಬಾದಾಮಿ.
ಎಲ್ಲ ನನ್ನ ಆತ್ಮೀಯ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಜನತಾದಳ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ತಾಲೂಕಿನ ಎಲ್ಲ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ ಹಾಗೂ ನಿಮ್ಮ ಮನೆಯ ಮಗ, ನೀವು ಹೃದಯದಲ್ಲಿ ಒಂದು ಸ್ಥಾನವನ್ನ ಕೊಟ್ಟು ಚುನಾವಣೆಯ ಏಳು ಬೀಳುಗಳೇನೇ ಇರ್ಬೋದು, ಇವೆಲ್ಲವನ್ನ ಬದಿಗಿಟ್ಟು ನೋಡ್ತಕ್ಕಂಥದ್ದಾದ್ರೆ ಅರಸಿ ಬೆಳೆಸಿರ್ತಕ್ಕಂಥ ಹನುಮಂತಪ್ಪ ಮಾವಿನ ಮಗರವತಾರವ ಅಭಿಮಾನಿಗಳ ಬಳಗ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನತಾದಳ ಪಕ್ಷದ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಾವು ನೀವು ಇವತ್ತೇನು ಸೇರಿದ್ದೇವೆ. ವಾಸ್ತವಿಕವಾಗಿ ಹನುಮಂತಣ್ಣನವರು ಮಾತನಾಡಬೇಕಾದ್ರೆ ಬಹಳ ಸೂಕ್ಷ್ಮವಾಗಿ ಅವರ ಒಂದೊಂದು ಮಾತಿನ ಅರ್ಥವನ್ನ ಕೂಡ ನಾನಾಗ್ಲಿ ತಾವುಗಳಾಗ್ಲಿ ಬಹಳ ಗಂಭೀರವಾಗಿ ಅದನ್ನ ಎದುರು ನೋಡ್ತಾ ಇದ್ವಿ.